ಓದಿದವ್ರಿಗೆ ಅದರ ಶಕ್ತಿ ಎಂತ ಸುದೈವ ಅಂದ್ರೆ, ಇವತ್ತು ನಮ್ಮ ಮಗ ಸುಂದರಕಾಂಡ ಓದ್ತಾ ಇದ್ದಾನೆ. ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡಿದ್ದಾನೆ, ಹತ್ತುವರೆ ಹನ್ನೊಂದು ಗಂಟೆಗೆ ಸುಂದರಕಾಂಡ ಪೂಜೆ ಮುಗಿದಿರ್ತದೆ. ಮಾಘ ಮಾಸ, ವಸಂತ ಋತು, ವೃದ್ಧಿಚಂದ್ರದಲ್ಲಿ ನಮ್ಮ ಮನೆಯಲ್ಲಿ ಇಬ್ಬರು ಮೂವರು ಹೋಗ್ತೀವಿ. ನಮ್ಮ ಸೊಸೆ ಮುಂದಿನ ಶುಕ್ರವಾರ, ನಾನು ಭಾನುವಾರ ಅಥವಾ ಸೋಮವಾರ ಹೋಗ್ತೀನಿ. ಪ್ರತಿ ವರ್ಷದಲ್ಲಿ ಕೂಡ ಒಂದು ಸಾರಿ ನಾನು ಕೂಡ ಬಿಡುವು ಕಡಿಮೆ ಇರೋದ್ರಿಂದ ಅಲ್ಲದೆ ಎರಡು ಮೂರು ಸಾರಿ ಹೋಗ್ತಿದ್ದೆ. ಒಂದು ಸಾರಿ ಲೋಕ ಕಲ್ಯಾಣಕ್ಕಾಗಿ ಒಳ್ಳೆ ಮಳೆ ಬರಲಿ, ಬೆಳೆ ಬರಲಿ, ಜನರೆಲ್ಲ ಸಮೃದ್ಧಿಯಾಗಿರಲಿ ಮತ್ತು ಸರ್ವೇ ಜನ ಸುಖಿನೀ ಭವಂತು ಅಂತ ಆ ಶ್ರೀರಾಮಚಂದ್ರನು ಕಷ್ಟದಲ್ಲಿದ್ದ ಕಾಲದಲ್ಲಿ ಆಂಜನೇಯನು ಆ ಕಷ್ಟದ ಸೀತಾದೇವಿ ಅವತ್ತು ಲಂಕೆಗೆ ರಾವಣಾಸುರನ ತೆಗೆದುಕೊಳ್ಳುವಂಥ ಸಂದರ್ಭ ಕಿಷ್ಕಿಂಧ ಕಾಂಡದಲ್ಲಿ ಜಾಂಬುವಂತನ ಆದಿಯಾಗಿ ಇವರೆಲ್ಲಾನು ಇರುವಂಥ ಕಾಲದಲ್ಲಿ ರಾಮಲಕ್ಷ್ಮಣರ ಒಂದು ವಿಚಾರ ವಿನಿಮಯ ನಡೆದಾಗ ಈ ಸೀತಾದೇವಿ ಹೋಗಿರೋ ದಾರಿಯನ್ನು ಹುಡುಕಬೇಕಂದಾಗ ಆಂಜನೇಯನು ಸಾಧ್ಯವಾಗ್ತದೆ ಅಂತ ಹೇಳಿ ಆಂಜನೇಯನು ಒಬ್ಬೊಬ್ಬರು ಒಂದೊಂದು ಕಡೆಗೆ, ಉತ್ತರಕ್ಕೊಬ್ಬರು, ದಕ್ಷಿಣಕ್ಕೊಬ್ಬರು, ಪೂರ್ವಕ್ಕೊಬ್ಬರು, ಪಶ್ಚಿಮಕ್ಕೊಬ್ಬರು.